ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೇತ್ಮಂಗಲದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, ಬೇತಮಂಗಲ.
ಸದಸ್ಯರಾದಂಥ ಶ್ರೀ ರವಿರೆಡ್ಡಿ ಸರ್ ಅವರು ಕಮಿಟಿಯವರಿಗೆ ಹಸ್ತಾಂತರ ಮಾಡಬೇಕಂತ ಕೇಳ್ಕೊಳ್ತೇನೆ.
ದಯವಿಟ್ಟು ಎಲ್ಲರೂ ಒಂದು ಕೈ ಹಾಕಿ ಅಣ್ಣ. ದಯವಿಟ್ಟು ಭಗವಂತನ ಕ್ಷೇತ್ರದ ಸಂಭಾವನೆ ಮತ್ತು ಪ್ರಸಾದ.
ಗ್ರೂಪ್ ಮ್ಯಾನೇಜರ್ ಅವ್ರಿಗೂ ಮತ್ತು ಆ ಸಂಸ್ಥೆಗೂ ನಮ್ಮ ದೇವಸ್ಥಾನಕ್ಕೆ 1.5 ಲಕ್ಷ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ಅವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಸುಮಾರು 35 ಲಕ್ಷ ಹೇಳೋಕ್ಕಾಗಲ್ಲ, ಅದಕ್ಕೆ ಜಾಸ್ತಿನೂ ಆಗ್ಬೋದು. ಅವರೆಲ್ಲರಿಗೂ ನಾನು ಚಿರಋಣಿ ಆಗಿರ್ತೇನೆ. ದೇವಸ್ಥಾನ ಅಭಿವೃದ್ಧಿಗೆ ಇನ್ನೂ ಸಹಾಯ ಮಾಡಲಿ ಅಂತ ಕೋರ್ತೇನೆ.
ಸಹ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಸಾಬ್ ಅವರು ಅವರ ಅಮೃತ ಹಸ್ತದಿಂದ ನಮ್ಮ ದೇವಸ್ಥಾನಕ್ಕೆ 1.5 ಲಕ್ಷ ರೂಪಾಯಿ ಡೊನೇಷನ್ ಅನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನಮ್ಮ ಪಕ್ಕದಲ್ಲಿರೋ ಮಹಾದೇವ್ ಸರ್ ಅವರಂತೂ ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಸಿಗಲಿ ಅಂತ ಕೋರಿಕೊಳ್ತಾ ಎಲ್ರಿಗೂ ನಮಸ್ಕಾರ.
ಪದ್ಮಾವತಿ ಅಮ್ಮನವರ ಪಾದಗಳಿಗೆ ವಂದಿಸಿಕೊಂಡು ಎರಡು ಮಾತನ್ನು ಹಂಚಿಕೊಳ್ಳೋಕೆ ಬಯಸ್ತೀನಿ ನನ್ನ ಬಂಧುಗಳೇ. ಬಹುಶಃ ಈಗಾಗಲೇ ಧರ್ಮಸ್ಥಳದ ಬಗ್ಗೆ ಅನೇಕ ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ನಮ್ಮ ಹರೀಶ್ ಕಾರ್ವಿ ಸರ್ ಅವರು, ನಮ್ಮ ವಿಶೇಷ ಜನಾಂಗ ಸರ್ ಅವರು ಮತ್ತು ನಮ್ಮ ಅಜಯ್ ಸರ್ ಅವರು. ಒಂದು ಮಾತಿದೆ ನನ್ನ ಬಂಧುಗಳೇ, ಸಾಮಾನ್ಯವಾಗಿ ಎಲ್ಲಿ ಒಳ್ಳೆತನ ಇರುತ್ತೋ ಅಲ್ಲೆಲ್ಲೋ ಒಂದು ಕಡೆ ಆ ಕಪ್ಪು ಚುಕ್ಕೆಗಳನ್ನು ಮೂಡಿಸುವಂತ ಒಂದು ಕೆಲಸ ಇತ್ತೀಚೆಗೆ ಆಗ್ತಾ ಇದೆ. ಬಹಳ ನೋವು ಕೊಡುತ್ತೆ ನನ್ನ ಬಂಧುಗಳು. ನೀವು ನಂಬ್ತೀರೇ ಇಲ್ವೋ, ದೇವರು ಎಲ್ಲರೂ ಕೂಡ ನೇರವಾಗಿ ಬಂದು ಭಗವಂತ ನಮ್ ಖಂಡಿತ ಕಾಣಿಸಲ್ಲ. ಮನುಷ್ಯನ ರೂಪದಲ್ಲಿ ಭಗವಂತನನ್ನು ನೋಡ್ಬೇಕಾದಂತ ಒಂದು ಕಾಲದಲ್ಲಿ ನಾವಿದ್ದೇವೆ. ಬಟ್ ನಮ್ಮ ದುರಾದೃಷ್ಟವಶಾತ್ ಏನಾಗಿದೆ, ಅಂತಹ ವ್ಯಕ್ತಿಗಳಿಗೂ ಕೂಡ ಆ ಮಸಿಯನ್ನ ಬಳಿಯುವಂತ ಒಂದು ಕೆಲಸ ಆಗ್ತಾ ಇದೆ. ಅದು ಆಗ್ಬಾರ್ದಾಗಿತ್ತು. ಇದು ನಮ್ಮ ದುರಾದೃಷ್ಟ ಇದೆ, ಇದು ನಮ್ಮ ದುರದೃಷ್ಟ. ನಾವಂತೂ ಒಂದ್ ತಿಳ್ಕೊಂಡಿದ್ದೇವೆ, ಮಂಜುನಾಥ ಸ್ವಾಮಿಯನ್ನ ನಾವು ಎಷ್ಟು ನಂಬ್ತೀವೋ ನಮ್ಮ ಪೂಜ್ಯರನ್ನು ಕೂಡ ನಾವು ಅಷ್ಟೇ ನಂಬ್ತೀವಿ ನನ್ನ ಬಂಧುಗಳೇ. ನಡೆದಾಡುವ ಮಂಜುನಾಥ ಸ್ವಾಮಿ ಅಂತ ನಾವು ಕರೀತೇವೆ. ಬಹುಶಃ ಕರ್ನಾಟಕದಲ್ಲಿ ಒಂದು ಸರ್ಕಾರ ಮಾಡಬಹುದಾದಂತಹ ಕೆಲಸಗಳನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾಡ್ತಾ ಇದೆ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಒಂದು ನಮ್ಮ ಮಾತಿತ್ತು, ಆ ಕ್ಷೇತ್ರದ ಸತ್ಯದ ಬಗ್ಗೆ ಹೇಳ್ತೇವೆ ನಾವು. ನಾವು ತೆಲುಗುನಲ್ಲಿ ಹೇಳ್ತಾ ಇದ್ರು, ಏ ಧರ್ಮಸ್ಥಳ ಪೊಯ್ಯೆ ಅಡೇಮನ ఒక రాయికి ఎత్తుకొని వస్తే ಬಸ್ ಮುಂದಕ್ಕೆ ಪೋಯಲ್ದಂಟ ಅಂತ ಹೇಳ್ತಾ ಇದ್ರು. ಸತ್ಯದ ಮಾತು ನನ್ನ ಬಂಧುಗಳೇ. ನೋಡಿ, ದೇವರನ್ನ ಖಂಡಿತವಾಗಿ ನಾವು ಯಾರು ಕೂಡ ನೋಡಕ್ ಸಾಧ್ಯ ಇಲ್ಲ, ನೋಡೋದು ಇಲ್ಲ. ಆ ಭಗವಂತ ಅನ್ನೋದು ನನ್ನ ನಂಬಿಕೆ ಅಷ್ಟೇ. ಅದು ನನಗೆ ನಂಬಿಕೆ ಇದೆ, ನಾನು ನಂಬ್ತೇನೆ. ಆ ನಂಬಿಕೆಯೇ ಭಗವಂತ. ಆ ರೀತಿಯ ಒಂದು ಇದು ನಡ್ಕೊಂಡು ಹೋಗ್ತಾ ಇದೆ. ಬಹುಶಃ ಈಗಾಗಲೇ ಹೇಳಿದ್ದಾರೆ, ನಾನು ಅಂದುಕೊಂಡೆ ಸುಮಾರು ವರ್ಷಗಳಿಂದ ಈ ದೇವಸ್ಥಾನವನ್ನು ಗಮನಿಸ್ತಾ ಬರ್ತಾ ಇದ್ದೇನೆ. KGF ನ ವಿಶ್ವಕರ್ಮ ಸಮುದಾಯ ತನ್ನದೇ ಆದಂತಹ ಒಂದು ಪಾವಿತ್ರತೆ, ಆ ದಕ್ಷತೆಗೆ, ತಮ್ಮದೇ ಆದಂತಹ ಕೌಶಲ್ಯಕ್ಕೆ ಹೆಸರುವಾಸಿಸಂತ ಒಂದಿದು. ಇಡೀ ಜಿಲ್ಲೆಯಲ್ಲಿ ಇಲ್ಲಿರುವಂತಹ ವಿಶ್ವಕರ್ಮ ಸಮುದಾಯದ ಸದಸ್ಯರು ಬಹುಶಃ ಜಿಲ್ಲೆಯಲ್ಲಿ ಎಲ್ಲೂ ಯಾವ ಭಾಗದಲ್ಲೂ ಕೂಡ ಇಲ್ಲ. ನಮ್ಗೆಲ್ಲೋ ಒಂದು ಕಡೆ ನಮಗೆ ಒಂದ್ ಸ್ವಲ್ಪ ಕೆಟ್ಟ ಕಾಲ ಇದು. ನಮ್ಮ BGML close ಆದ್ಮೇಲೆ ಒಂದ್ ಸ್ವಲ್ಪ ನಮ್ಮ ಕೈಯಲ್ಲಿ ಕೆಲಸ ಇಲ್ಲ. ಬಹುಶಃ ನಾನು ಅಂದುಕೊಂಡೆ, ಆ ಸಮುದಾಯಕ್ಕೆ ಭಗವಂತ ಒಂದಷ್ಟು ಶಕ್ತಿ ಕೊಟ್ಟಿದ್ರೆ ಈ ದೇವಸ್ಥಾನ ಯಾವತ್ತೂ ಮುಗೀತಾ ಇತ್ತು. ಒಂದಷ್ಟು ಆರ್ಥಿಕವಾಗಿ ಇರ್ಬೋದು, ಬಟ್ ನಮ್ಮ ಮನಸ್ಸು ತುಂಬಾ ಸಂಪತ್ಭರಿತವಾಗಿದೆ. ದೇವರು ಮಾಡುವಂತಹ ಮನಸ್ಸನ್ನ ಕೊಟ್ಟಿದ್ದಾರೆ. ಇಷ್ಟು ಭವ್ಯವಾದಂತಹ ಮಂದಿರಕ್ಕೆ ಆ 1.5 ಲಕ್ಷ ರೂಪಾಯಿಗಳು ಈಗಾಗಲೇ ಎಲ್ಲರೂ ಹಂಚ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಕೂಡ ಭಗವಂತನ ಪ್ರಸಾದನೇ ಅದು, ಮಂಜುನಾಥನ ಪ್ರಸಾದ, ಮಂಜುನಾಥನ ಕೈಯಿಂದ ಪೂಜ್ಯರ ಮೂಲಕ ನಮಗೆ ಬಂದಿದೆ ಅಂತ ನಾವು ಭಾವಿಸ್ತಾ, ಖಂಡಿತವಾಗಿ ನಾವು ಕೂಡ ಮುಂದೆ ಸಣ್ಣ ಪುಟ್ಟ ಸಹಾಯವನ್ನ ನಿಮ್ಮೊಂದಿಗೆ ನಾವು ತೆಗೆದುಕೊಡ್ತೀವಿ ಅನ್ನೋ ಮಾತನ್ನ ಹೇಳ್ತಾರೆ. ಬಹುಶಃ ಆ ಕಾರ್ಯಕ್ಕೆ ನಮ್ಮ ಯೋಜನಾಧಿಕಾರಿಗಳು ಆ ಇಡೀ ಧರ್ಮಸ್ಥಳದ ಇದು ಮತ್ತೆ ಅದನ್ನ ಸ್ವೀಕಾರ ಮಾಡಿದ್ರಿ ಅಲ್ವಾ, ನೀವು ಸ್ವೀಕಾರ ಮಾಡಿರುವಂತದ್ದು ಕೂಡ ದೊಡ್ಡದು ನನ್ನ ಬಂಧುಗಳೇ. ಬಹಳ ದೊಡ್ಡ ಮನಸ್ಸಿನ ಸ್ವೀಕಾರ ಮಾಡಿದ್ರಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ, ಮಂಜುನಾಥನ ಕೃಪೆ ನಮ್ಮ ಮೇಲಿರ್ಲಿ. ಆ ವಿಶ್ವಕರ್ಮ ಸಮುದಾಯ ಖಂಡಿತವಾಗಿಯೂ ಕೂಡ ಮತ್ತೊಮ್ಮೆ ನಮಗೆ ಒಳ್ಳೆಯ ದಿನಗಳು ಬರುತ್ತೆ, ಬರ್ಲಿ ಅನ್ನುವಂತ ಒಂದು ಪ್ರಾರ್ಥನೆಯನ್ನ ಮಂಜುನಾಥನಲ್ಲಿ ನಾವು ಸಲ್ಲಿಸ್ತೇವೆ. ಕಾರ್ಯಕ್ರಮಕ್ಕೆ ಕರೆದು ಈ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಇದು ಮಾಡೋದಿಲ್ಲ, ಅದು 1.5 ಕೋಟಿ ಅಂತ ಲೆಕ್ಕ ಹಾಕೊಂಡು ನಾವು ಅದನ್ನ ಸ್ವೀಕರಿಸ್ತೀವಿ. ಅದೇ ರೀತಿ ಈ ದಿನ ಬಂದ ನಮ್ಮ ರವಿರೆಡ್ಡಿ ಸಾರ್ ಅವರು ಬಹಳ ವಿಷಯಗಳನ್ನು ತಿಳಿಸಿದ್ದಾರೆ. ಅವ್ರಿಗೂ ನಮ್ಮ ಸಂಘದ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೀವಿ. ಈಗ ನೀವೆಲ್ಲರೂ ಎಲ್ಲ ಕೆಲಸಗಳನ್ನು ಬಿಟ್ಟು ಇಲ್ಲಿ ಬಂದು ಹಾಜರಾಗಿದ್ದೀರಿ. ನಿಮಗೂ ನನ್ನ ಕೃತಜ್ಞ.
ನಮ್ಮ KGF ನಗರದಲ್ಲಿ ನಾವು ನಿರ್ಮಾಣ ಮಾಡುತ್ತಿರುವ ಸ್ವರ್ಣಕಾಳಿಕಾಂಬ ಸಮೇತ ವೀರಬ್ರಹ್ಮೇಂದ್ರ ಸ್ವಾಮಿ ವಿಶ್ವಕರ್ಮ ಭಗವಾನರ ಈ ಜೀರ್ಣೋದ್ಧಾರ ಆಗ್ತಿರೋ ಈ ಕಟ್ಟಡಕ್ಕೆ ನಮಗೆ ಒಂದು ಸಹಾಯ ಮಾಡೋಕ್ಕೆಂದು ಧರ್ಮಸ್ಥಳದಿಂದ ಬಂದಿದ್ದಾರೆ. ಮೊಟ್ಟ ಮೊದಲಿಗೆ ಮಹಾದೇವ್ ಸರ್ ಅವರಿಗೂ ಮತ್ತು ರವಿ ರೆಡ್ಡಿ ಸರ್ ಅವರಿಗೂ ಮತ್ತು ಹರೀಶ್ ಸರ್ ಅವರಿಗೂ, ನಮ್ಮ ಅಧ್ಯಕ್ಷರಾದಂಥ ಹಿರಿಯ ಅಧ್ಯಕ್ಷರಾದ ರಾಮಕೃಷ್ಣಾಚಾರ್ಯ ಅವರಿಗೂ ಮತ್ತು ಸುಬ್ರಹ್ಮಣ್ಯ ಆಚಾರ್ಯ ಅವರಿಗೂ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೂ, ಅಣ್ಣ ತಮ್ಮಂದಿರಿಗೂ, ಹಿರಿಯರಿಗೂ, ಮಹಿಳೆಯರಿಗೂ ಎಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತಾ, ನಮ್ಮ ಸನಾತನ ಧರ್ಮದಲ್ಲಿ ಒಂದು ಮಾತು ಹೇಳಿರ್ತಾರೆ, ಏನಂದರೆ ದೇವಸ್ಥಾನ ಒಂದು ಕಟ್ಟಿದ್ರೆ ಅದು ಬರೀ ಒಬ್ಬರಿಗಲ್ಲ, 10 ಜನಕ್ಕೆ ಅದು ಉದ್ಯೋಗ ಕೊಡುತ್ತೆ ಅಂತ. ಹೇಗೆ ಕೊಡುತ್ತೆ ಅಂತ ನಾವು ನೋಡಿದಾಗ ಇವಾಗ ನೋಡಿ, ನಾವು ಪ್ರಪ್ರಥಮವಾಗಿ ಧರ್ಮಸ್ಥಳ ತಗೊಳ್ಳೋಣ. ಈ ನಮ್ಮ ಪ್ರಪಂಚದಲ್ಲಿ ಎಲ್ಲ ನೋಡಿದ್ರು ಒಂದು ಕ್ಷೇತ್ರಕ್ಕೆ ಧರ್ಮ ಅನ್ನೋದಿದ್ರೆ ಅದು ಮಾತ್ರ ಧರ್ಮಸ್ಥಳಕ್ಕೆ ಮಾತ್ರ. ಅಲ್ಲಿ ಏನು ನಡೀತಾ ಇದೆ ಅಂದರೆ ಆ ಒಂದು ದೇವಸ್ಥಾನ ಇವಾಗ ನಮ್ಮ ಮಹಾದೇವ್ ಸರ್ ಹೇಳಿದ್ರು, ಎಷ್ಟು ಜನಕ್ಕೆ ಅದು ಉದ್ಯೋಗ ಕೊಡ್ತಾ ಇದೆ, ಎಷ್ಟು ಜನಕ್ಕೆ ಆಹಾರ ಕೊಡ್ತಾ ಇದೆ ಅಂತ ನೋಡಿದಾಗ ನಿಜ ನಮ್ಮ ಹಿರಿಯರು ಹೇಳಿರೋದು, ನಮ್ಮ ದೇವಸ್ಥಾನ ಅದು ಬರೀ ಒಬ್ಬರದಲ್ಲ, ಎಲ್ಲರಿಗೂ ಅನ್ನ ನೀಡುತ್ತೆ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ಇಲ್ಲಿ ಇನ್ನೊಂದು ನಾವು ಅನ್ಕೋಬಹುದು, ಏನಿದು ಧರ್ಮಸ್ಥಳ ಯಾಕೆ ಒಂದೇ ಹಂಗೆ ಮಾಡ್ತಾ ಇದೆ, ಬೇರೆ ದೇವಸ್ಥಾನಗಳು ಇನ್ನೂ ಲಾಭ ಇರೋದಿಲ್ಲ, ಅವರೆಲ್ಲ ಹೆಂಗೆ ಮಾಡ್ತಾ ಇಲ್ಲ ಅಂದ್ರೆ ಇಚ್ಛಾಶಕ್ತಿ ಇಲ್ಲ ಅವ್ರಿಗೆ. ಇವ್ರಿಗೆ ಇಚ್ಛಾಶಕ್ತಿ ಇದೆ. ಏನಂದ್ರೆ ಸಾರ್ ಅವ್ರು ಹೇಳಿದ್ರು, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ದಾಸರು ಹೇಳ್ತಾರೆ ತುಂಬಾ ಅದ್ಭುತವಾಗಿ, ನಾವೇನ್ ಸಂಪಾದನೆ ಮಾಡಿದೀವೋ ಅದನ್ನು ನಾವು ಸಮಾಜಕ್ಕೆ ಹಂಚಿದಾಗ ನಾವು ಒಂದು ದೇವಸ್ಥಾನಕ್ಕೆ, ದೇವರ ಸ್ಥಾನಕ್ಕೆ ಹೋಗ್ತೀವಿ. ಇವಾಗ ನಮ್ಮ ಪರಮ ಪೂಜ್ಯ ವೀರ ಹೆಗ್ಡೆ ಸರ್ ನೋಡಿದಾಗ ಅಲ್ಲಿ ಜನರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಎಷ್ಟು ಕ್ಯೂ ನಿಂತಿರ್ತಾರೋ ಅವ್ರ ಮುಂದೆ ಅಷ್ಟು ಕ್ಯೂ ಇರುತ್ತೆ ಅಲ್ಲಿ. ಯಾಕಂದ್ರೆ ಅವ್ರು ನೋಡಬೇಕು, ಸಾಕ್ಷಾತ್ ಮಂಜುನಾಥನ ಸ್ವರೂಪ ಅಂತ ಅಷ್ಟೊಂದು ಭಯಭಕ್ತಿಯಿಂದ ಅವ್ರನ್ನ ಪೂಜಿಸ್ತಾರೆ. ಅಂದರೆ ಅಲ್ಲಿ ನೋಡಿದಾಗ ನಾವು ಇವಾಗ ನೋಡಿ, ನಮ್ಮ ದೇವಸ್ಥಾನ ಧರ್ಮಸ್ಥಳ ಇರೋದೆಲ್ಲಿ, ನಮ್ಮ ದೇವಸ್ಥಾನ ಇರೋದೆಲ್ಲಿ, ಇಲ್ಲಿ ಅವರು ಬಂದು, ಯಾಕಂದ್ರೆ ನಮ್ಮ ದೇವಸ್ಥಾನದಿಂದ ಎಲ್ರಿಗೂ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಈ ಒಂದು ಶುಭ ಕಾರ್ಯ ಮಾಡ್ತಾ ಇದ್ದಾರೆ. ನಮ್ಮ ಕಲಿಯುಗದಲ್ಲಿ ಒಂದು ಮಾತು ಹೇಳ್ತಾರೆ, ದೇವರು ನಮ್ಗೆ ಸಾಕ್ಷಾತ್ ಬರಲ್ಲ, ದೈವಂ ಮಾನುಷ ರೂಪೇಣ ಅಂತ ಹೇಳ್ತಾರೆ.
హలో.
ಯಾಕಂದ್ರೆ ದೇವರು ಮನುಷ್ಯನ ರೂಪದಲ್ಲಿ ಬಂದು ನಮ್ಗೆ ಸಹಾಯ ಮಾಡ್ತಾರೆ ಅಂತ. ಆ ವಿಧದಲ್ಲಿ ನೋಡಿ, ನಮ್ಮ ಹೆಣ್ಮಕ್ಳು ಇವಾಗ ಹೇಳಿದ್ರು ಸರ್ ಅವರು, ಗಂಡು ಮಕ್ಕಳಿಗೆ ನಿಲ್ಲಿಸ್ಬಿಟ್ಟಿದ್ದೀವಿ ಅಂತ.
ఉంటాయనా కావాలన్నా.
ದಯಮಾಡಿ ತಾವು ತಮ್ಮ ಅಧ್ಯಕ್ಷತೆಯಲ್ಲಿ ಅದು ಮುಂದುವರಿಲಿ ಇನ್ನು ಮುಂದಕ್ಕೆ.
అదే ఓవను ಯಾವ ఉంటే అవి మిక్స్.
ಇವಾಗ ಹೆಣ್ಮಕ್ಳಿಗೆ ಏನಕ್ಕೆ ಅಷ್ಟು ಗೌರವ ಕೊಟ್ಟರು ಅವರು? ಅವರು ಒಂದು ಕೆಲಸ ಮಾಡ್ತಾರೆ, ನಾವೇನಾದ್ರೂ 1000 ರೂಪಾಯಿ ಅವ್ರು ಕೊಟ್ಟರೆ ಅದರಲ್ಲಿ 200 ರೂಪಾಯಿ ಖರ್ಚು ಮಾಡ್ಕೊಂಡು ಈಗ 800 ರೂಪಾಯಿ ಒಂದು ಲಾಕರ್ ಇದೆ ಅವ್ರ ಮನೆಯಲ್ಲಿ, ಲಾಕರಲ್ಲಿ ಹಾಕ್ಬಿಡ್ತಾರೆ.
అంతే ఇది. ಯಾವ ఉంటే అవి పర్వాలేదు. 3, 4, 5, 6, 7, ಯಾವ ఉంటే
ಆ ಲಾಕರ್ ಎಲ್ಲಿದೆ ಅಂತ ಅದು ಗೋಡ್ರೇಜ್, ಅದೇನ ಗೋಡ್ರೇಜ್ ಅಂತಾರಲ್ಲ, ಗೋಡ್ರೇಜ್ ಅವನಿಗೂ ಗೊತ್ತಾಗಲ್ಲ.
ఊరంటే మిక్స్ ఉంటే యాభై ఉంటే
ಯಾವ ಲಾಕರ್ ಅಂದ್ರೆ ಈ ಕಿಚನ್ ಅಲ್ಲಿ ಒಂದು ಡಬ್ಬ ಇರುತ್ತೆ, ಆ ಡಬ್ಬ ಅಲ್ಲಿ ಒಂದು 50 ಡಬ್ಬ ಇರುತ್ತೆ, ಆ ಡಬ್ಬದಲ್ಲಿ ಅದು ಗೊತ್ತಾಗಲ್ಲ ನಮಗೆ.
వైట్ గ్రీన్ అంతా మిక్స్.
ನಾವೇನಾದ್ರೂ ಏನಾದ್ರು ತಂದ್ಬಿಟ್ಟು ಎತ್ತಿಗೆ ಬಿಡ್ತಾರೆ, ಇರುವೆ ಇರುವೆ ಬರುತ್ತೆ ಅಂತ. ಮನೆಯಲ್ಲಿ ಹುಡುಕ್ಬೇಕು, ಎಲ್ಲಾದ್ರೂ ಇಟ್ಟಿರೋ ಸ್ವಲ್ಪ ತಿನ್ನೋಣ ಅಂತ, ಅದು ಸಿಗಲ್ಲ. ಇನ್ನು ದುಡ್ಡು ಅವ್ರು ಕೊಟ್ಟರೆ ಎಷ್ಟು ಜಾಗ್ರತೆಯಿಂದ ಅವ್ರು ಕಾಪಾಡ್ತಾರೆ ಅಂತ ಅದೇ ಹೆಗ್ಡೆಯವರು ಅವರು ಅದೆಲ್ಲ ಯೋಚನೆ ಮಾಡಿ ನಮಗೆ ಮೊನ್ನೆನೇ ಮೊನ್ನೆ ಮಾತಾಡ್ಕೊಳ್ತಾ ಇದ್ರು ವಿಚಾರದಲ್ಲಿ. ನೋಡಿ, ಒಮ್ಮೆ ಇದು ಫೈನಾನ್ಸ್ ಮಿನಿಸ್ಟರ್ ಬಂದು ನಿರ್ಮಲಾ ಸೀತಾರಾಮನ್ ನಮಗೆ ನಮ್ಮ ಭಾರತ ದೇಶಕ್ಕೆ, ಪ್ರಪಂಚಕ್ಕೆ ಲಕ್ಷ್ಮೀ ದೇವಿ ಯಾರೇ ಅವರು, ಇಬ್ಬರು ಶ್ರೀಮೂರ್ತಿರೇ ಇದ್ರು. ಹಂಗೆ ಅವ್ರಿಗೆ ಗೊತ್ತು ಯಾರ ಕೈಯಲ್ಲಿ ದುಡ್ಡು ಹೋದ್ರೆ ಅವರು ಅದನ್ನು ಉಳಿಸ್ತಾರೆ ಅಂತ. ಆ ಒಂದು ನಿಟ್ಟಿನಲ್ಲಿ ಅವರೆಲ್ಲ ಮಹಿಳೆಯರನ್ನು ಸೇರಿಸಿ ಇವಾಗ ಒಂದು ಸಂಸಾರ ಇರುತ್ತೆ, ಆ ಸಂಸಾರ ಉದ್ಧಾರ ಆಗಬೇಕು, ಆ ಸಂಸಾರ ಇದಾಗಬೇಕು ಅಂದ್ರೆ ಅದಕ್ಕೆ ಮಹಿಳೆಯೇ ಕಾರಣ. ಯಾಕಂದ್ರೆ ಆ ಮಹಿಳೆ ಆ ಸಂಸಾರವನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ರೆ ಅದಷ್ಟು ಉದ್ಧಾರ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಗೆ ಇವತ್ತು ನಾವು ಅದನ್ನು ಬರೀ ಹಣ ಅಂತ ಪರಿಗಣಿಸಲ್ಲ ಸರ್, ನಾವು ನಮಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಪ್ರಸಾದ ನಮ್ಮ ಕೈಗೆ ಬಂದಿದೆ. ಆ ಪ್ರಸಾದಕ್ಕೆ ಬೆಲೆ ಕಟ್ಟುವ ಅಷ್ಟು ಇದು ನಮ್ಗಿಲ್ಲ, ನಾವು ಬೆಲೆ ಕಟ್ಟಕ್ಕಾಗಲ್ಲ. ಯಾಕಂದ್ರೆ ಸರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು, ರವೀಂದ್ರ ಸರ್ ಬರ್ತಾರೆ ಅಂತ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಧರ್ಮಸ್ಥಳದ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ. ಯಾಕಂದ್ರೆ ಅಲ್ಲಿ ಹೋದ್ರೆ ನಮ್ಗೆ ಗೊತ್ತಾಗುತ್ತೆ ಆ ಮಂಜುನಾಥ ಸ್ವಾಮಿ ಆ ಪವಾಡ ಏನು ಅಂತ. ನಾನು ನನ್ನ ಜೀವನದಲ್ಲಿ ಕೆಲವು ಅನುಭವಿಸಿದ್ದೀನಿ ಸರ್. ಅಲ್ಲಿ ನಂಗೆ ಏನೋ ಅಲ್ಲಿ ಎಲ್ಲೋ ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ಆಮೇಲೆ ಕಾರಣದಿಂದ ಆಗ್ಲಿಲ್ಲ, ಬೇರೆ ಹತ್ರ.